ಕೆಳಗಡೆ ಕುಂತಿರೋ ಮಂಗ್ಯಾಗಳು ನೋಡ್ಕೊಂತ ಈ ದಟ್ಟವಾದ ಕಾಡಿನಿಂದ ಫೈನಲಿ ನಾವು ನಮ್ಮ ಡೆಸ್ಟಿನೇಷನ್ ನ ರೀಚ್ ಆಗಾಕ ಬಂದಿದ್ದು ನೋಡ್ರಿ. ಆದ್ರೆ ಈ ಮಂಗ್ಯಾಗಳು ದಾರಿಲಿ ಹೋಗುವಾಗ ಗಾಡಿ ನಡಕ್ ನಡಕ್ ಬರಾಕತ್ತಿದ್ದು. ಹಂಗೋ ಹಿಂಗೋ ಮಾಡಿ ನಾವು ಇಲ್ಲಿಂದ ಹೋಗೇ ಬಿಟ್ವಿ ನೋಡ್ರಿ. ಟಿ ಟಿ ಅಂದ್ರ ಟೂರ್ಸ್ ಅಂಡ್ ಟ್ರಾವೆಲ್ಸ್. ನಾವು ಮನ್ಯಾಗ ಜಾಸ್ತಿ ಜನ ಇರೋದ್ರಿಂದ ಹದಿನೈದು ಹದಿನೆಂಟು ಸೀಟಿಂದ ನಾವ್ ಒಂದ್ ದೊಡ್ಡದ ಟಿ ಟಿನ ಮಾಡ್ಸಿದೀನ್ರಿ. ಡೆಸ್ಟಿನೇಷನ್ಗೆ ರೀಚ್ ಆಗಿ ನಾನು ನನ್ನ ಫ್ಯಾಮಿಲಿ ಕೂಡಿ ಡೈರೆಕ್ಟ್ ಆಗಿ ದರ್ಶನ ತಗೊಳಕ ಹೊಂಟೂರಿ. ಯಾವ ದೇವ್ರ ದರ್ಶನ ಅಂತೀರಿ? ಹನ್ನೆರಡು ಜ್ಯೋತಿರ್ಲಿಂಗದಾಗ ಒಂದು ಜ್ಯೋತಿರ್ಲಿಂಗ ಆಗಿರೋ ಶ್ರೀಶೈಲ ಮಲ್ಲಿಕಾರ್ಜುನ ರೀ.
ಕೂಡಿ ಇವತ್ತ ಶ್ರೀಶೈಲಂ ಬಂದಿದ್ದು, ಬೆಳಗ್ಗೆನ ಬಂದ್ ಮುಟ್ಟಿದ್ದು ರೀ. ಭಾಳ ಅಂದ್ರ ಭಾಳ ಟೈಮ್ ಆಗೈತಿ. ಈಗೆಲ್ಲ ಮಹಾಪ್ರಸಾದ ಊಟ ಗೀಟ ಮಾಡಿದೀವಿ. ವಾಪಸ್ ಆ ಮರಗಳ ಎಲ್ಲ ಫುಲ್ ಬಿದ್ದವ್ರಿ. ಯಾಕಂದ್ರೆ ಇಲ್ಲಿ ಮಳೆ ಆಗಿತ್ತ ನಿನ್ನೆ, ಅದಕ್ಕ ಗಿಡ ಪಡ ಎಲ್ಲ ಬಿದ್ದವು. ಈಗ ಇಲ್ಲಿಂದ ಹೊಂಟೇವ್ರಿ. ಯಾಕಂದ್ರೆ ರೂಮ್ ಅಂತೂ ಸಿಗ್ಲಿಲ್ಲ. ರೂಮ್ ಆಲ್ರೆಡಿ ಬುಕ್ ಮಾಡ್ಬೇಕಿತ್ತು, ಬುಕ್ ಮಾಡಕ್ ಆಗ್ಲಿಲ್ಲ. ಯಾಕಂದ್ರ ಆನ್ಲೈನ್ ಬುಕ್ ಮಾಡಾಕತ್ತಿದ್ದು ರೀ, ಸೀಟ್ ಅವೈಲೇಬಲ್ ಇರಕ್ಕಿಲ್ಲ, ಎಲ್ಲ ಸೀಟ್ಸ್ ಫುಲ್ ಆಗಿದ್ದು. ಅದ್ರಾಗಂದ್ರು ಒಂದ್ ತಾರೀಕು ಭಾಳ ಚಲೋ ದಿನ ಇತ್ತು. ಆ ಒಂದ್ ತಾರೀಕು ಬಿಟ್ಕೆಸ ಮತ್ತೆ ಉಳ್ಕಿದ್ ದಿವಸ ನಮಗ ಸೀಟ್ ಬುಕ್ ಮಾಡಾಕ ಅಂದ್ರ ಮಹಾಪೂಜೆಗೆ ಬುಕ್ ಮಾಡಾಕ ಏನ ಇದನ್ನ ಇರಕ್ಕಿಲ್ರಿ, ಅವೈಲೇಬಲ್ ಇರಾಕಿಲ್ಲ. ಎರಡ್ ತಾರೀಕು ಆಯ್ತು, ಮೂರ್ ತಾರೀಕು ಆಯ್ತು, ನಾಲ್ಕೈದು ತಾರೀಕು ಆಯ್ತು. ಮತ್ ನಾಲ್ಕೈದು ತಾರೀಕು ಮಟ್ಟ ವೇಟ್ ಮಾಡ್ಬೇಕಿತ್ರಿ. ಆರ್ ತಾರೀಕು ಏಳು ತಾರೀಕು ಅದು ಹಿಂಗಿತ್ತು. ಆದ್ರ ನಮಗ ಅವಾಗ ಬಂದ್ ಯೂಸ್ ಇಲ್ರಿ, ಯಾಕಂದ್ರ ಎಲ್ಲಾರ್ದು ಟೈಮ್ ಸೆಟ್ ಆಗ್ಬೇಕಲ್ರಿ. ಅದಕ್ಕೋಸ್ಕರ ನೀವು ಇಲ್ಲಿಂದನೂ ದರ್ಶನಕ್ಕೆ ಹೋಗ್ಬೋದ್ರಿ, ಇಲ್ಲಿ ನಂಬರ್ ಹಚ್ಚೋದು. ಮತ್ತ ಈ ಸೈಡ್ ಹೋಗ್ಯಾಸ ಹಿಂಗ್ ಹೋದ್ರು ದರ್ಶನಕ್ಕೆ ನೀವು ಹೋಗ್ಬೋದು. ಇವಾಗ ನಮ್ಮ ಡ್ರೈವರ್ಗೆ ಬಾ ಅಂತ ಹೇಳಿದೀವಿ. ಗಾಡಿನ ಮಾಡ್ಕೊಂಬಂದಿದ್ರಿ, ನಾವ ಮಾಡ್ಕೊಂಬಂದಿದ್ದು. ಒಂದ್ ಸ್ವಲ್ಪ ಗಾಡಿ ಡ್ರೈವರ್ ಇದ್ದವ ದೂರ ಹಚ್ಚಿಬಿಟ್ಟಿದಾನು, ನಮಗ ಹೋಗಾಕ ಸ್ವಲ್ಪ ತ್ರಾಸ ಆಗತೈತಿ, ಏನ್ ಮಾಡೋದು.
ఐదు గంటల ముప్పై నిమిషాలకు ఈ సర్వదర్శనాలు పునః ప్రారంభమవుతుంది. కావున భక్త మహాశయులు గమనించగలరని తెలి పునః ప్రాರಂಭವಾಗುತ್ತದೆ. ಆದ್ದರಿಂದ ಭಕ್ತ ಜನರೆಲ್ಲ ಕೇಳಿಸ್ಕೊಬೇಕೆಂದು ತಿಳಿಸಲಾಗುತ್ತದೆ. ಓಂ ನಮಃ ಶಿವಾಯ. We request all the devotees who has taken tickets of three one fifty and three hundred rupees to come within two thirty P M and uh, take the tickets and do the darshan. After two thirty P M all the um, uh, temples will be opened again and all the Sarva Darshans will be started. Kindly devotees note.
ಎರಡು ಜ್ಯೋತಿರ್ಲಿಂಗದಾಗ ಒಂದು ಜ್ಯೋತಿರ್ಲಿಂಗ ಆಗಿರೋ ಶ್ರೀಶೈಲಂ ಮಲ್ಲಿಕಾರ್ಜುನ ನಾವ್ ಇವಾಗ ಬಿಡಾಕತ್ತೇವ್ರಿ, ಚೆಕ್ಔಟ್ ಮಾಡಾಕತ್ತೇವಿ. ಇಲ್ಲಿಂದ ಮುಂದೆ ಮತ್ತೆ ಹೋಗಿ ರೂಮದು ಮಾಡ್ತೇವಿ, ಫ್ರೆಶ್ ಹಾಕೇವಿ.
जल्द से जल्द.
ಇನ್ನೂರು ರೂಪಾಯಿ ಕೊಡ್ಸಾಕ.
ನೋಡ್ರಿ, ಇಲ್ಲೆಲ್ಲ ನಿಮಗೆ ರೂಮ್ ಅದು ಸಿಗ್ತಾವು, ರೂಮ್ದೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ನಮಗೆ ರೂಮದ ಇಷ್ಟು ಇಶ್ಯೂ ಆತ್ಲ, ಇಷ್ಟು ಪ್ರಾಬ್ಲಮ್ ಆಗಿದ್ಲ. ರೂಮ್ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗೈತಿ. ನಾವು ಬೆಳಿಗ್ಗೆ ಬೆಳಿಗ್ಗೆ ಬಂದು ರೀಚ್ ಆಗಿದ್ವಿ ಕರ್ನೂಲ್ದಾಗ. ನಾವು ರೂಮ್ ಮಾಡಿದ್ದು, ಯಾಕಂದ್ರೆ ಇಲ್ಲಿ ರೂಮ್ ಸಿಗಲ್ಲ ಅಂತ ನಮ್ಗೆ ಗೊತ್ತಿತ್ತು. ಈಗೆಲ್ಲ ಮೊದಲ ಸಿಸ್ಟಮ್ ಎಲ್ಲ ಹಂಗೆ ಯಾವಾಗ ಬೇಕು ಅವಾಗ ಬಂದ್ರೆ ರೂಮ್ ಎಲ್ಲ ಸಿಗ್ತಿದ್ದು. ಈಗ ಐದು ವರ್ಷದಾಗ ಎಷ್ಟು ಚೇಂಜ್ ಆಗಿಲ್ಲ, ಆನ್ಲೈನ್ ಬುಕ್ಕಿಂಗ್ ಎಲ್ಲ ಆಗೈತಿ. ರೂಮ್ ಎಲ್ಲ ಆನ್ಲೈನ್ ಬುಕ್ಕನ್ನ ಮಾಡಬೇಕು. ನಾವು ಆನ್ಲೈನ್ ಬುಕ್ ಮಾಡ್ಬೇಕಂದ್ರೆ ರೂಮ್ ಅವೈಲೇಬಲ್ ಇರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಎಷ್ಟ ಪ್ರಾಬ್ಲಮ್ ಆಗೈತಿ. ಇವಾಗ ಇಲ್ಲಿಂದ ಬಿಡಬೇಕು. ಇಲ್ಲಿಂದ ಬಿಟ್ಟ ಮತ್ತು ನಾವು ಒಂದು ಕಡೆ ರೂಮ್ ಮಾಡ್ತೇವ್ರಿ. ಅಲ್ಲಿ ಹೋಗಿ ಎಲ್ಲಿ ಹೋಗಿ ರೂಮ್ ಮಾಡ್ಬೇಕೈತಿ ಏನ ಎಲ್ಲ ನೋಡಬೇಕು. Andhra Pradesh ದಾಗ ಇವಾಗ forty forty one forty two degree ಬಿಸಿಲು ಐತ್ರಿ. ಎಷ್ಟು ನೀರು ಕುಡಿದ್ರು ಸಾಕಾಗತ್ತು. ಅದಕ್ಕೆ ನೋಡ್ರಿ, ನಾ ಚಸ್ಮಾ ಒಂದು ಹಾಕೊಂಡೇನು, ಇಲ್ಲ ಕಣ್ಣಿ ಭಾಳ ತ್ರಾಸ ಆಕೈತಿ. ಹೆವಿ ಬಿಸಿಲು ಐತ್ರಿ. ಸಂಜೆ ಐದು ಗಂಟೆ ಆದರೂ ಫುಲ್ ಕಾವು ಕಾವ ಕಾವು ಕಾವು ಗಾಳಿನ ಬರ್ತಿರ್ತೈತಿ, ಹಂಗ ತಂಪು ಗಾಳಿನ ಬರೋದಿಲ್ಲ ಒಟ್ಟ. ಶ್ರೀಶೈಲಂಗೆ ಬರ್ಬೇಕಂದ್ರ ಟ್ರೈನ್ಲೇನು ಬರ್ಬೋದು, ಫ್ಲೈಟ್ಲೇನು ಬರ್ಬೋದು, ಇಲ್ಲ ನೀವು ಪರ್ಸ್ನಲ್ ವೆಹಿಕಲ್ ಮಾಡ್ಕೊಂಡಲ್ಲೂ ಬರ್ಬೋದು, ನಿಮ್ಮ ಇಷ್ಟ. ಮತ್ತು ಇಲ್ಲಿ ಬಸ್ಗಳು ಅದಾವು, ಬಸ್ಗಳು ನೀವು ತೊಗೊಂಡು ಬರ್ಬೋದು. ಆದ್ರೆ ಬಸ್ಸಾಗ ಟ್ರಾವೆಲ್ ಮಾಡೋದು ಭಾಳ ಪ್ರಾಬ್ಲಮ್ ಆಕೈತಿ. ನೀವು ಪರ್ಸ್ನಲ್ ವೆಹಿಕಲ್ ಮಾಡ್ಕೊಂಡು ಬರೋದು ಬೆಟ್ರ್ ಅಂತ ನನಗೆ ಅನಿಸ್ತೈತೆ ನೋಡ್ರಿಪ್ಪ. ಇವಾಗ ಶ್ರೀಶೈಲಂದಿಂದ ಇಲ್ಲಿ ರಿಟರ್ನ್ ವಾಪಸ್ ರೂಮ್ ಕಡೆ ಹೋಗತ್ತಿದ್ದು ರೀ. ಆವಾಗ ನಡಕ ಇಲ್ಲೊಂದು ಸಾಕ್ಷಿ ಗಣಪತಿ ಬರ್ತೈತಿ. ಈ ಸಾಕ್ಷಿ ಗಣಪತಿ ದರ್ಶನ ತಗೊಳಕ ಈಗ ಹೊಂಟಿದೇವ್ರಿ. ಒಂದ್ ತೆಂಗಿನಕಾಯಿ ಇಪ್ಪತ್ತೈದು ರೂಪಾಯಿ ಅಂತ್ರಿ. Way to temple ಬರ್ತೈತೇನೋ ಅಲ್ರಿ, ಹಿಂಗೆ ಐತಿ. ಎಷ್ಟೊತ್ತ ಇಲ್ಲೇ ಐತಿ ಬರ್ರಿ. ಗಣಪತಿ ದರ್ಶನ ಅಂತ ತಗೊಂಬಂದ್ರು. ಇವಾಗ ಇಲ್ಲಿಂದ ಮತ್ತ ಬಿಡಾಕತ್ತೀವಿ ನಾವು.